ಬ್ರೇಕಿಂಗ್ ನ್ಯೂಸ್: ಗುಡ್ಡೇನಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯ ಅವ್ಯವಸ್ಥೆ ತಾಂಡವವನ್ನ ಆಡುತ್ತಿದೆ. ಗುಬ್ಬಿ ತಾಲೂಕಿನ ಹಾಗಲವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗುಡ್ಡೇನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದ ಕಾಂಪೌಂಡ್ ಅಕ್ಕಪಕ್ಕ ಗಿಡ ಬೆಳೆದು ಅವ್ಯವಸ್ಥೆ ತಾಂಡವವನ್ನ ಆಡುತ್ತಿದೆ. ವಿದ್ಯೆ ಕಲಿಯಲು ಬರುವ ಶಾಲಾ ಮಕ್ಕಳಿಗೆ ಕಾಂಪೌಂಡ್ ರೋಗ ಹರಡುವ ಭೀತಿ ಎದುರಾಗಿದೆ. ಸುತ್ತಮುತ್ತ ಇರುವ ಗಿಡ ಗಂಟೆಗಳಿಂದ ಸೊಳ್ಳೆಗಳ ಪ್ರಮಾಣ ಹೆಚ್ಚಾಗಿ ಮಲೇರಿಯಾ, ಡೆಂಗ್ಯೂ ಸೇರಿದಂತೆ ಹಲವಾರು ರೋಗಗಳು ಹರಡುತ್ತಿದ್ದು ಸ್ವಚ್ಛತೆ ಮರೀಚಿಕೆಯಾಗಿದೆ. ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಸರ್ಕಾರಿ ಶಾಲೆಯ ಕಾಂಪೌಂಡ್ ಸುತ್ತಮುತ್ತ ಇರುವ ಗಿಡಗಂಟೆಗಳನ್ನು ತೆರವುಗೊಳಿಸಿ ಸ್ವಚ್ಛವನ್ನ ಮಾಡಿಸುತ್ತಾರೆ ಎಂದು ಕಾದು ನೋಡಬೇಕಾಗಿದೆ. ವರದಿ ಮಂಜು ಗುರುಗದಹಳ್ಳಿ.